ಎಲ್ರಿಗೂ ನಮಸ್ತೆ, ನಾನು ಮಾನಸಿ ಸುಧೀರ್. ಬಹಳ ಸಂತೋಷದ ವಿಷಯ, ಕಾಂತಾರಕ್ಕೆ ಎರಡು ರಾಷ್ಟ್ರ ಪ್ರಶಸ್ತಿ ಲಭಿಸಿದೆ. ಅತ್ಯುತ್ತಮ ಮನೋರಂಜನಾ ಚಿತ್ರವಾಗಿ ಮತ್ತು ಅತ್ಯುತ್ತಮ ನಟ ರಿಷಬ್ ಸರಿಗೆ ಸಿಕ್ಕಿದೆ. ನಮ್ಮ ಚಿತ್ರತಂಡ, ಹಾಗಾಗಿ ತುಂಬ ಸಂತೋಷವಿದೆ. ರಿಷಬ್ ಸರ್ ಈಗಾಗಲೇ ಹೇಳಿದ ಹಾಗೆ ಈ ಪ್ರಶಸ್ತಿಯನ್ನು ಅವರು ಕನ್ನಡದ ಜನತೆಗೆ, ದೈವ ನರ್ತಕರಿಗೆ ಅರ್ಪಿಸಿದ್ದಾರೆ. ಖಂಡಿತವಾಗಿಯೂ ಅರ್ಪಿಸಬೇಕಾದ್ದೇ. ಕನ್ನಡದ ಜನತೆಯ ಪ್ರೀತಿ ಅಲ್ಲದೆ ಇರ್ತಿದ್ದಿದ್ರೆ ಕಾಂತಾರ ಈ ರೇಂಜಿನ ಸಕ್ಸಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತಿತ್ತೋ ಇಲ್ವೋ. ಅಲ್ಲದೆ ಮತ್ತೊಂದು ನನ್ನ ಅನಿಸಿಕೆ ಏನು ಅಂದರೆ, ರಿಷಬ್ ಸರ ಪ್ರಾಮಾಣಿಕ ಪ್ರಯತ್ನಕ್ಕೆ, ಶ್ರಮಕ್ಕೆ ಸಿಕ್ಕಿದ ಒಂದು ಪ್ರತಿಫಲ ಅಂತ ಹೇಳ್ಬೋದು. ಎಲ್ರಿಗೂ ನಮಸ್ತೆ, ನಾನು ಮಾನಸಿ ಸುಧೀರ್. ಬಹಳ ಸಂತೋಷದ ವಿಷಯ, ಕಾಂತಾರಕ್ಕೆ ಎರಡು ರಾಷ್ಟ್ರ ಪ್ರಶಸ್ತಿ ಲಭಿಸಿದೆ. ಅತ್ಯುತ್ತಮ ಮನೋರಂಜನಾ ಚಿತ್ರವಾಗಿ ಮತ್ತು ಅತ್ಯುತ್ತಮ ನಟ ರಿಷಬ್ ಸರಿಗೆ ಸಿಕ್ಕಿದೆ. ನಮ್ಮ ಚಿತ್ರತಂಡ, ಹಾಗಾಗಿ ತುಂಬ ಸಂತೋಷವಿದೆ. ರಿಷಬ್ ಸರ್ ಈಗಾಗಲೇ ಹೇಳಿದ ಹಾಗೆ ಈ ಪ್ರಶಸ್ತಿಯನ್ನು ಅವರು ಕನ್ನಡದ ಜನತೆಗೆ, ದೈವ ನರ್ತಕರಿಗೆ ಅರ್ಪಿಸಿದ್ದಾರೆ. ಖಂಡಿತವಾಗಿಯೂ ಅರ್ಪಿಸಬೇಕಾದ್ದೇ. ಕನ್ನಡದ ಜನತೆಯ ಪ್ರೀತಿ ಅಲ್ಲದೆ ಇರ್ತಿದ್ದಿದ್ರೆ ಕಾಂತಾರ ಈ ರೇಂಜಿನ ಸಕ್ಸಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತಿತ್ತೋ ಇಲ್ವೋ. ಅಲ್ಲದೆ ಮತ್ತೊಂದು ನನ್ನ ಅನಿಸಿಕೆ ಏನು ಅಂದರೆ, ರಿಷಬ್ ಸರ ಪ್ರಾಮಾಣಿಕ ಪ್ರಯತ್ನಕ್ಕೆ, ಶ್ರಮಕ್ಕೆ ಸಿಕ್ಕಿದ ಒಂದು ಪ್ರತಿಫಲ ಅಂತ ಹೇಳ್ಬೋದು.